ಎಸ್, ಇನ್ನು ಬಿಜೆಪಿ ಶಾಸಕನ ಪುತ್ರನಿಂದ ಮದುವೆ ಹೆಸರಿನಲ್ಲಿ ವಂಚನೆಯ ಆರೋಪವೊಂದು ಕೇಳಿಬಂದಿದೆ. ಶಾಸಕ Prabhu Chauhan ಪುತ್ರ ಪ್ರತೀಕ್ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಲಾಗಿರುವಂಥದ್ದು. ಮಾಜಿ ಸಚಿವ Prabhu Chauhan ಪುತ್ರ ಪ್ರತೀಕ್ ಚೌಹಾಣ್ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರನ್ನ ಸಲ್ಲಿಸಲಾಗಿದೆ. ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಸಿದ ಸಂತ್ರಸ್ತೆ ಯುವತಿ ಸಂಧ್ಯಾ ಎನ್ನುವರು ಈ ದೂರನ್ನ ಸಲ್ಲಿಸಿದ್ದಾರೆ. ಮಹಾರಾಷ್ಟ್ರ ಮೂಲದ ಯುವತಿ ಸಂಧ್ಯಾರಿಂದ ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಕೆ ಆಗಿರುವಂಥದ್ದು. ನಿಶ್ಚಿತಾರ್ಥದ ಬಳಿಕ ಲೈಂಗಿಕವಾಗಿ ಬಳಸಿಕೊಂಡು ವಂಚನೆ ಮಾಡಿದ್ದಾರೆ ಅಂತ ದೂರು ದಾಖಲಾಗಿರುವಂಥದ್ದು. ಡಿಸೆಂಬರ್ 25, 2023ರಂದು Prabhu Chauhan ನಿವಾಸದ ಬಳಿ ನಡೆದಿದ್ದಂಥ ನಿಶ್ಚಿತಾರ್ಥ ಬಳಿಕ ಲೈಂಗಿಕವಾಗಿ ಬಳಸಿಕೊಂಡಿದ್ದಾರೆ ಅಂತ ಉಲ್ಲೇಖಿಸಿ ದೂರನ್ನು ನೀಡಲಾಗಿದೆ. ನಿಶ್ಚಿತಾರ್ಥವಾಗಿ 2 ವರ್ಷ ಕಳೆದೇ ಮದುವೆ ಮಾಡಿಕೊಳ್ಳಿ ಅಂತ ಜುಲೈ 5ರಂದು Prabhu Chauhan ಮನೆಗೆ ತೆರಳಿದ್ರು ಯುವತಿ ಕುಟುಂಬಸ್ಥರು. ಆದರೆ ಜುಲೈ 5ರಂದು ರಾತ್ರಿ ಯುವತಿ ಕುಟುಂಬಸ್ಥರು ಹಾಗೂ ಚೌಹಾಣ್ ಕುಟುಂಬಸ್ಥರ ನಡುವೆ ಗಲಾಟೆ ಏರ್ಪಟ್ಟಿತ್ತು. ಗಲಾಟೆ ಬಳಿಕ ದೂರು ನೀಡಲು ಹೊಕ್ರಾಣ ಪೊಲೀಸ್ ಠಾಣೆಗೆ ಹೋದರೆ ದೂರು ಸ್ವೀಕರಿಸಿಲ್ಲ ಅಂತ ಉಲ್ಲೇಖವನ್ನ ಮಾಡಿದ್ದಾರೆ. ಇನ್ನು ಹೊಕ್ರಾಣ ಪೊಲೀಸರು ದೂರು ಸ್ವೀಕರಿಸಿಲ್ಲ ಅಂತ ದೂರಿನಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಮದುವೆ ಆಗುವುದಾಗಿ ನಂಬಿಸಿ ವಂಚನೆ ಮಾಡಿದ ಪ್ರತೀಕ್ ಚೌಹಾಣ್ ಹಾಗೂ ಕುಟುಂಬಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಮಹಿಳಾ ಆಯೋಗಕ್ಕೆ ಸಂಧ್ಯಾ ಅನ್ನುವಂದ್ರೆ ಸಂತ್ರಸ್ತ ಯುವತಿ ಮನವಿಯನ್ನ ಮಾಡಿರುವಂಥದ್ದು.